ತರಕಾರಿ ತರಕ್ ಹೋಗೋಣ ಧಾರವಾಡ ಪೇಟೆಗೆ ಅಂದ್ರೆ ಕೆಲಸ ಅಂತ ಎಲ್ಲ ಮುಗೀತು. ಬರ್ತಾರೆ ಏನ್ ಮಾಡ್ತಾರೆ ನೋಡು ತಡಿ, ಫೋನರ್ ಹಚ್ಚಿ ಕೇಳ್ತಾನೆ ಗಂಗಾಗ ಮತ್ತ ಪಾರ್ವತಿಗೆ. ರಿಂಗ್ ಆಗತತಿ, ಫೋನೇ ಎತ್ತೋಳಲಿಕ್ಕಿ. ಹಲೋ ಗಂಗಾ, ಏ ತರಕಾರಿ ತರಕ್ ಹೋಗೋಣ ಅಂತ ಹೇಳಿದ್ದಲ್ಲೇ ಧಾರವಾಡಕ್ಕೆ, ಬರ್ತೀನಿ ವಲ್ಲೇ? ನಂದಂತಿ ಎಲ್ಲ ಕೆಲಸ ಮುಗ್ದತಿ, ನಾ ಬಸ್ ಸ್ಟ್ಯಾಂಡ್ ಕಡೆ ಹೋಗ್ತೀನಿ, ಬರ್ರಿ ಲಗು ಲಗು. ಹಾ ಹಾ ಹಚ್ಚಿದ್ದೀನಾ? ಏನಂದ್ಲು? ಹಾ ಹಾ ಆಯ್ತು ಹಂಗಾರ, ನಾನು ಇನ್ನ ಫೋನ್ ಹಚ್ಚವಲ್ರಿ ಇವ್ರು ಅಂತ ನಾ ಅಂತ. ಮತ್ತೆ ನೀವು ಹಚ್ಚಲೇ ಇಲ್ಲಲ್ಲ? ಹಾ ಹಾ ಆಯ್ತು ಹಂಗಾರ, ಅಲ್ಲೇ ಬಸ್ ಸ್ಟ್ಯಾಂಡ್ ಬಂದ್ಬಿಡ್ರಿ ಇಬ್ರು ಕೂಡಿ. ಮತ್ತೆ ಯಾರು ಬರ್ತಾರಂತ ಆಕೆ ಹೇಳಿದ್ರ? ಹ್ಞೂ ಆಯ್ತು, ಬರ್ರಿ ಮೂರು ಮಂದಿ ಕಡೆ ಹಂಗಾರ, ನಾನು ಹೋಗ್ತೇನೆ. ಹಾ ಆಯ್ತು, ಇಲ್ಲ ಹಂಗಾರೆ? ಹ್ಞೂ ಆಯ್ತು. ಅವರು ಬಸ್ ಸ್ಟ್ಯಾಂಡ್ ಕಡೆನೇ ಬರ್ತಾನಂತ ಅನ್ನಕತ್ತಾರೆ, ನಾನು ಆ ಕಡೆ ಹೋಗ್ಬಿಡ್ತೇನೆ. ಚೀಲ ತಗೊಂಡಂದ್ರೆ ಅಲ್ಲೇ ಬಸ್ ಬರ್ತಾ ಹತ್ತಿ ಹೋಗಕ್ ಬರುತ್ತೆ. ಚೀಲ ಇಟ್ಟಿದ್ದೆ ಇಲ್ಲೇ ಎಲ್ಲೇ ಹುಡ್ಕ್ಯಾಡ್ ಹುಡ್ಕ್ಯಾಡ್ ಸಾಕಾಕತ್ತು. ಎಲ್ಲಿಟ್ಟನೆ ಏನೈತೆ, ಚೀಲನ ಸಿಗವಲ್ದು. ರೇಷನ್ ತಂದಾಕಿ ಎಲ್ಲಿಟ್ಟನೆ ಏನೈತೆ ನೋಡು. ಈಗ ಹುಡ್ಕೋದ ಹುಡ್ಕೋದ ನಾನು ಬೇಕು. ಈ ಬಾಸ್ಕೆಟ್ನಾಗ ಭಾಳ ಸಂತಿನ ಹಿಡಿದಿಲ್ಲ ಇವ, ಹಿಂಗಾಗಿ ಬಾಸ್ಕೆಟ್ ತಗೊಳ್ಳೋದಲ್ಲ. ಮತ್ತೆ ಚೀಲ ಸಿಗಲ್ದು, ಬಾಸ್ಕೆಟ್ನ ತಗೊಂಡು ಹೋದ್ರ ಬಿಡತ್ತ. ಆತನ್ಲೆ ಗಂಗಾ, ಕೆಲಸ ಎಲ್ಲ ಹೋಗುನ್ ಬರ್ಲಿ. ಸಂಜೆ ಮುಂದೆ ಮತ್ತೆ ಮಳೆ ದಿನ ಲಘುನ ಬರಾಕ್ ಬರತ್ತಿ. ಲಘು ಹೋದಿ ಅಂದ್ರೆ ಸಂಜೆ ಮುಂದೆ ಲಘು ಬರಾಕ್ ಬರತ್ತ. ಹಾ ಆಯ್ತಕ್ಕ, ನಂದಂತಿ ಎಲ್ಲ ಆಗೈತೆ. ಆಯ್ತು, ಪಂಕಜ ಅದಾಳ ಅಲ್ಲಿವ, ಪಾಪ ಪಂಕಜ ಆಕಿ ಬೇಕು ಬರ್ತಾ ಅಂತಡಿ, ಆಕಿನೂ ಕರ್ಕೊಂಡು ಹೋಗುನ್. ಗಂಗಕ್ಕ ಗಂಗಕ್ಕ ಏನ್ ಮಾಡತ್ತೀರಿ? ಪಂಕಜ ಬಂದ್ಲಿಕ್ಕ ಆ ಕಡೆ ಬಸ್ ಸ್ಟ್ಯಾಂಡ್ ಕಡೆ ಶಾರವಕ್ ಬರ್ತಾನಂದಾಳೆ, ಎಲ್ಲಾರು ಅಲ್ಲೇ ಹೋಗ್ಬಿಡು ನೋಡ್ರಿ, ಬಸ್ ಸ್ಟ್ಯಾಂಡ್ ಹೋಗು ನೋಡ್ರಿ. ಪಂಕಜ ಬಂದಿ ತಡಿಲೇ ಅಲ್ಲಿಗೆ. ಊರಿನ ಬಿಡಾಡ್ಯಾರ ಇನ್ನೂ ಬರ್ಲಿಲ್ಲ, ಎಷ್ಟೊತ್ತಾತ್ ನಾ ಬಂದ್ ನಿಂತು, ಇನ್ನೂ ಬರವಲ್ರಲ್ಲ ಇವ್ರು. ಶಾರವಕ್ ನಿಂತು ಬಳತಾತ ಏನೈತೆ ಬೈತಾ ನಡ್ರಿ, ಬಡ ಬಡ ಹೋಗ್ರಿ. ಬಳತಾತನ ಬಂದ ಶಾರವಕ್ಕ? ಈಗ ಬಂದ್ರೇನ್ರಲ್ಲ ನೀವು? ನಾ ಬಂದ್ ನಿಂತಿಂದ ಎರಡು ಬಸ್ ದಾಟಿ ಹೋದವು, ಇನ್ನೂ ಬರವಲ್ರಿ ಬರವಲ್ರಿ. ಫೋನ್ ಹಚ್ಬೇಕಂದೆ ಅಷ್ಟಂತೆ ನೀವು ಬಂದ್ರಿ ನೋಡಿ. ಆಯ್ತು, ಮತ್ತೆ ಯಾವ್ದು ಬಸ್ ಸಿಗುತ್ತೆ ಅದಕ್ಕೆ ಹೋದ್ರಾತ್ ನಡ್ರಿ. ಯಾಕ ಎಲ್ಲಾರು ಆಧಾರ್ ಕಾರ್ಡ್ ತೊಗೊಂಬಂದಿರಿಲ್ಲ ಮತ್ತೆ? ಇದ ಫಸ್ಟ್ ಟೈಮ್ ಅಲ್ಲೇ ಹೊಂಟಿದ್ದ ಹೊಂಟ ಮತ್ತೀಗ 5-6 ತಿಂಗಳ ಆತನ. ನಂದಂತಿ ಸಣ್ಣದೊಂದು ಇಷ್ಟ ಮಾಡಿಸ್ಬಿಟ್ಟಾನ ನನ್ನ ಮಗ, ಅದನ್ನ ಪರ್ಸ್ನಾಗ ಹಿಡಿ ಅಷ್ಟ ಅದನ್ನ ತೋರಿಸ್ಬಿಡೋದು. ಏ ಇದು ಫಸ್ಟ್ ಟೈಮ್ ಅಲ್ಲಲ್ಲ, ಪರ್ಸ್ನಾಗಿಂದ ಆಧಾರ್ ಕಾರ್ಡ್ ತೆಗಿಂಗಿಲ್ಲ ಇಲ್ಲ ನಾವು, ಅಲ್ಲೇ ಪರ್ಸ್ನಾಗ ಫಿಕ್ಸ್ ಅದು. ಶಾರೋಕ್ ನೋಡಿ ಮಾಡ್ಸಿನ ಇಟ ಆಧಾರ್ ಕಾರ್ಡ್ ಅದನ್ನ ನನ್ನ ಗಂಡಗೆ ಇದೆ. ಶಾರೋಕ್ ಅವ್ರ ಮನ್ಯಾಗ ಇಟ್ಟು ಮಾಡಿಸ್ಕೊಂಡ್ ಬಂದ್ರೆ ಇಂಥದ ಮಾಡಿಸ್ಕೊಂಡು ನಾನು ಪರ್ಸ್ನಾಗ ಇಟ್ಕೊಕ್ ಬರುತ್ತೆ ಅಂತೇಳಿ ನಾನು ಆಮ್ಯಾಗ ನನ್ನ ನೋಡಿ ಪರೋಕ್ಕ ಎಲ್ಲಾರು ಇಟ್ಟಿಟ್ಟು ಮಾಡಿಸ್ಬಿಟ್ಟಿಲ್ಲ. ನಾವು ನನಗೆ ಹೇಳಬೇಕಿಲ್ಲ ಯಾಕ ನಾನು ಅಂತದ ಮಾಡಿಸ್ತಿದ್ನಿವ. ನಾ ದೊಡ್ಡದ ಹಿಡ್ಕೊಂಡು ಅಡ್ಡಾಡತ್ತ ನೋಡಿ ಎಲ್ಲಿ ಹೋದ್ರು. ಇವ ಫ್ರೀ ಬಸ್ ಅಂತ ಕುಂದ್ರಾಗ ಸೀಟ್ ಅಂತ ಸಿಗೋದಿಲ್ಲ ಏನಿಲ್ಲ, ಹೆಂಗೆ ಮಾಡಿ ಹೋಗುದು ಇವ? ಏನು ಬಸ್ಸಿನ ದಾರಿ ಕಾದ್ ಕಾದ್ ಸಾಕಾತಲ್ಲ, ಬಸ್ಸು ಬರವಲ್ವು. ಗುದ್ದೆ ಆಡ್ಕೊಂತ ಹತ್ತೋದು, ಗುದ್ದೆ ಆಡ್ಕೊಂತ ಇಳಿದ್ ನೋಡಿ. ಏ ಪಾಪ ಪಂಕಜ ಪಂಚರ, ನೀನ್ ಜಾಸ್ತಿ ಎಲ್ಲ ತಲೆ ಕೆಡ್ಸ್ಕೊಕ್ ಹೋಗ್ಬೇಡ. ಯಾಕಂತಂದ್ರ ನೀ ಹತ್ತಾಕ ಹೋಗ್ಬೇಡ, ಹೋಗಿ ಅವ್ರ ಮುಂದೆ ನಿಂತು ಬಿಡ, ಅವರ ಹತ್ತಿಸ್ತಾರ. ಆಮೇಲೆ ಇಳಿಯುವಾಗ ಬಂದು ಅವ್ರ ಮುಂದೆ ನಿಂತು ಬಿಡಿ, ಅವರೇ ಇಳಿಸ್ತಾರ. ಇಷ್ಟ ಮಾಡಿ. ನನ್ನ ಹೆಸರು ಹಂಗೆ ಕರಿತೀವ ನೀ ಪಂಚರ್ ಪಂಚರ್ ನೀವು ಅನ್ನೋದು ನೋಡಿ ಎಲ್ಲಾರು ಹಂಗ ಊರನ್ ಮನ್ಸದೆ ಪಂಚರ ಏ ಪಂಚರ ಅಂತಾರೆ. ದೊಡ್ಡ ಅಂತಾವ್ ಸಣ್ಣ ಅಂತಾವ್. ಮತ್ತೆ ಅವಕ್ಕೆ ಏನ್ರ ಅಂದಿಯಾ ಏನು ಅನ್ನೋಂಗಿಲ್ಲ, ಸುಮ್ಮನೆ ತಮಾಷೆ ಮಾಡ್ತೇವೆ ಅಂತ ನಿಂತು ಬಿಡ್ತಾರೆ. ಹಂಗ ಅನ್ನಕ್ ಹೋಗ್ಬೇಡ್ರ, ನನ್ನ ಹೆಸರು ಪಂಕಜ ಅಂತ ಎಷ್ಟು ಚಂದ ಐತಿ.
ಲೇ, ನಿನಗ ಪಂಕಜ ಅನ್ನೋಕಿನ ಪಂಚರ್ ಅನ್ನೋ ಹೆಸರ ಬಾ ಚಂದ ಸುಟ್ಟಾಗತ್ತೆ, ಅದಕ್ಕೆ ಪಂಚರ್ ಪಂಚರ್ ಅಂತ ಕರಿತೇನೆ, ಸುಮ್ಮನೆ ಇರ್ನಿ. ಅದಕ್ಕೆ ಈ ಬಸ್ ಬಂತ್ ಬರ್ಲಿ, ಹತ್ತುಂ ಬರ್ಲಿ ಲಗುನ. ಮುಂದೆ ಯಾರಾದ್ರೂ ದೌಡ್ನ ಸೀಟ್ ಹಿಡ್ಕೊರಿ, ಇಲ್ಲ ಅಂತಂದ್ರೆ ಜಗನ ಸಿಗುದಿಲ್ಲ ಕುಂದ್ರಾಕ.
ಲಗು ಹತ್ರ ಬೇಗ ಬಸ್ನ ಎಷ್ಟೋ ತನಕ ನಿಂದ್ರಿಸ್ಬೇಕು ನಿಮ್ಗೆ ಹಂಗ?
ಹಂಗ್ಯಾಕ್ ಮಾಡ್ತೇ ತಮ್ಮ? ಎಲ್ಲಾರು ಹತ್ತಾಕತ್ತಾರ, ತಡ್ಕೋಟ. ಹಂಗ್ಯಾಕ್ ಮಾಡ್ತೇಪ್ಪ?
ಮುನ್ನಡ್ರಿ, ಬೇ ಕಡೆ ಮುನ್ನಡ್ ಕುಂದ್ರಿ. Right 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 right.
ಅಲ್ಲಲ್ಲೇ ಗಂಗಾ, ಯಾಕ ಬಸ್ ಖಾಲಿ ಐತಿ ಇಲ್ಲಿ ಇದು ಇವತ್ತ? ನೋಡೇಕ, ಯಾಕ ಬಸ್ ಖಾಲಿ ಐತಿ ಇವತ್ತು?
ಎಕ್ಕ, ಗೆಳತಿಯರ್ ಹಿಂಡ್ ಕೂಡ ಎಲ್ಲೇ ಹೊಂಟಿರಲ್ಲ ಎಲ್ಲರೂ?
ಅಯ್ಯಯ್ಯ, ನೀ ಎಲ್ಲಿ ಹೊಂಟಿಲೇ?
ರೇಷನ್ ಖಾಲಿ ಆಗೈತೆಕ್ಕ, ಅದಕ್ಕೆ ರೇಷನ್ ತರಕಂತೆ ಧಾರವಾಡಕ್ಕೆ ಹೊಂಟಾನಿ. ನೀವೆಲ್ಲಿ ಹೊಂಟೀರಿ?
ನಾವು ಧಾರವಾಡಕ್ಕೆ ಹೊಂಟೇವಲೆ, ತರಕಾರಿ ತಗೊಂಡು ಅತ್ತ ರೇಷನ್ ತಗೊಂಬಂದ್ರಾತಂತೆ.
ಮುಂದ್ ಹೋಗಿ ಕುಂದ್ರ ಬೇ, ಮಾತ್ ಆಮ್ಯಾಗ ಹೇಳುವಂತ್ರಿ ಅಂತ.
ಅಯ್ಯ, ಇದೆಂತ ಕಂಡಕ್ಟ್ರೇ ಇವ, ಅಷ್ಟೇ ಯಾಕೆ ಸಿಡುಕ್ ಸಿಡುಕ್ ಮಾಡಕತ್ತತಿ? ಅಲ್ಲ ಶಾರವಕ್ಕ, ಈ ಕಂಡಕ್ಟರ್ ಇವತ್ತೇನು ಉಂಡು ಬಂದತೇನು ಉಣ್ಣುಲ್ಲೇ ಬಂದಂತೆ ಯಾಪತಿ ಸಿಟ್ ಸಿಟ್ ಮಾಡಾಕತ್ತೈತೆ ಇವ? ಹತ್ತು ಮುಂದ್ರ ಹಂಗ ಮಾಡೋದು ಕವ ಕವಕಾಗಿ ಹಂಗ ಹತ್ತೆಂದ್ರ ಹಂಗ ಮಾಡಾಕತ್ತೈತಿ. ಏನ್ ಗಂಡ ಹೆಂಡತಿ ಜಗಳ ಮಾಡ್ಕೊಂಡ್ ಬಂದೈತಿ ಏನೈತಿ ಹೆಂಡತಿ ಜೋಡಿ? ಅದು ಮಂದಿ ಟೆನ್ಷನ್ ಹೆಂಗ್ ಮಾಡ್ತಾವ ಬಿಡ್ಲಿ. ಅದ್ರಾಗ ಬೇರೆ ಫ್ರೀ ಬಸ್ ಆಗಿ ಜನರನ್ನ ಮೇಂಟೈನ್ ಮಾಡಬಾರ್ದ ರಗಡಾಗಿ ಹೋಗಿರ್ತೈತೆ ಅವಕ್ಕೂ ಪಾಪ. ಮತ್ತೆ ಎಷ್ಟಂತ ಇದ್ ಮಾಡ್ಬೇಕು, ಅವು ಸಾಕಾಗಿ ಹೋಗಿರ್ತೈತೆ, ಅದಕ್ಕೆ ಹಂಗ ಮಾಡ್ತಾವ.
ಶಾರವಕ್ಕ, ಎಲ್ಲ ಕೆಲಸ ಮಾಡೇ ಬಂದೀನ?
ಇಲ್ಲೇ ಎಲ್ಲ ಕೆಲಸ ಅದು ಮಾಡೇ ಬಂದ ಅದೇನು ಬಾಜು ಊರ ಪಟಕನ್ ಹೋಗಿ ಮತ್ತೆ ಮಾಡೇನೋ ಅನ್ನಕ ಚೆನ್ನ ಮಟನ ಬರ್ಬೇಕು ನಾವು. ಅದಕ್ಕೆ ಕೆಲಸ ಎಲ್ಲ ಮಾಡಿಟ್ಟ ಬಂದ ನೋಡು. ನಿಂದಾಗೈತ್ನ ಎಲ್ಲ ಕೆಲಸ?
ಹ್ಞೂ ಎಕ್ಕ, ನಾನು ಎಲ್ಲ ಕೆಲಸ ಮಾಡಿಟ್ಟ ಬಂದನ್ವಾ.
ನೋಡ್ಲಿ, ಅವನು ಕಣ್ಣು ನೋಡಿದ್ರೆ ಹೆದರಿ ಬರುತ್ತೆ. ಮಂದಿ ಹತ್ತುವಾಗ ಇಳಿಯುವಾಗ ಒಂದ್ ಮಾತಾಡೋದು ಬೇಡ, ಒಂದೀಟ್ ಗುರಾಯಿಸಿದ್ರೆ ಸಾಕು, ಎಲ್ಲ ಕಿತ್ತೋಡೆ ಹಿಂದೆ ಕುಂದಿರ್ತಾರೆ. ಹ್ಞೂ ನಾವು ಬಂದಾಗಿಂದ ಬರೀ ಅವ್ನ ಕಣ್ಣ ನೋಡಾತಾನೆ. ಒಂದೀಟ್ ಲುಕ್ ಕೊಟ್ರೆ ಸಾಕು, ಕಿತ್ತೋಡೆ ಹಿಂದೆ ಕುಂದ್ರದು. ಲುಕ್ ಕೊಟ್ರೆ ಸಾಕು, ಕಿತ್ತೋಡೆ ಬಂದು ಕೆಳಗಿಳಿದು.
ಅಕ್ಕಾರ, ಎಲ್ಲಿ ಕೊಡ್ಲಿರಿ ಟಿಕೆಟ್ನ?
ಟಿಕೆಟ ಒಂದು ನಾಲ್ಕು ಕೊಡಪ್ಪ ಧಾರವಾಡಕ್ಕೆ.
ಆಧಾರ್ ಕಾರ್ಡ್ ತಂದಿರೇನ್ರಿ?
ಅಪ್ಪ, ಆಧಾರ್ ಕಾರ್ಡ್ ತಗೊಂಡ್ ಬಂದೇವಿ. ಯಾರೋ ಏ ಪಂಕಜ, ಎಲ್ಲಾರು ಆಧಾರ್ ಕಾರ್ಡ್ ತೋರ್ಸ್ರಿ ದೊಡ್ಡ ಕಂಡಕ್ಟರ್ಗೆ, ಆಧಾರ್ ಕಾರ್ಡ್ ಕೇಳಕತ್ತಾರ.
ಇವ್ರ ಅನ್ರಿ ನಾಲ್ಕು ಮಂದಿ ಟಿಕೆಟ್?
ಹ್ಞೂನಯ್ಯಪ್ಪ, ನಾವ ನಾಲ್ಕು ಮಂದಿ. ಇಲ್ಲಿ ಬೇಷ್ ಆಗೋಲ್ ತಡಿಯೋ, ಮುಂದ್ ಕುಂದಿರ್ತಾನೆ ನಾನು.
ಅಜ್ಜರ, ಎಲ್ಲಿ ಕೊಡ್ಲಿರಿ ಟಿಕೆಟ್?
ನಮ್ಮದು ಧಾರವಾಡಕ್ಕೆ ಕೊಡಪ್ಪ.
ಈ ಬೆಳೆ ಎಲ್ಲ ಚಂದ ಬಂದಾವ ನೋಡ, ಎಷ್ಟು ಚಂದ ಅದಾವು. ನಮ್ಮ ಕಡೆ ಅಷ್ಟ ಮಾಡಿ ನಾವು ಎಲ್ಲ ಕಡೆ ಮಳಿ ಚಲೋ ಇದ್ವಾ ಈ ವರ್ಷ. ಹ್ಞೂ ಅಕ್ಕ, ನೋಡಲ್ಲ ಎಷ್ಟು ಚಂದ ಬಂದಾವಲ್ಲ ಬೆಳೆ ಎಲ್ಲ. ಸೋಯಾಬೀನ, ಗೊಂಜಾಳ ಹಾಕ್ಯಾರ, ಮತ್ತೆ ಭತ್ತ ಹಾಕಿದ್ದು, ಏನ್ರ ಕಾಯಿಪಲ್ಲೆ ಗಿಡ ಗಿಡ ಎಲ್ಲ ಚಂದ. ಇವು ಹದವಾರಿ ಮಳಿ ಆಗೈತಿ ಸತಿ, ಚಿಂತಿಲ್ಲ ಮಳಿದೇನು. ಯಾವ ತಮ್ಮ ನೀನು?
ಗದಗ್ರಿ ನಂದ್ ಅಕ್ಕಾರ.
ಅದಕ್ಕೆ ಕೇಳಿನೇಪ್ಪ ನಾನು, ಹೊಸದಾಗಿ ಕಂಡೆಲ್ಲ ನಿನ್ನ. ನೀನು ಯಾವತ್ತು ನೋಡಿಲ್ಪ, ನಾ ಇವತ್ತು ನೋಡಿದೆ. ಅದಕ್ಕೆ ಯಾವ ಇವ್ರು ತಮ್ಮಾರು ಹೊಸದಾಗಿ ಕಾಣಕತ್ತಾರಲ್ಲ ಅಂತ ಹೇಳಿ ಕೇಳಿದೆ.
ಇಲ್ರಿ ಅಕ್ಕಾರ, ನನಗೂ ಈಗ ಒಂದ್ 8 ದಿನ ಆತ್ರಿ ಇಲ್ಲಿ ಟ್ರಾನ್ಸ್ಫರ್ ಆಗಿ, ಈಗ ಹೊಸದಾಗಿ ಜಾಯ್ನ್ ಆಗೇನ್ರಿ ನಾನು. ಇಲ್ಲ, ಮೊದ್ಲು ಗದಗ್ನ್ಯಾಗ ಮಾಡ್ತಿದ್ದೆ ರೀ, ಈಗ ಇಲ್ಲಿ ಧಾರವಾಡಕ್ಕೆ ಆಗೈತ್ರಿ.
ಚಲೋ ಆಯ್ತು ಬಿಡಯಪ್ಪ.
ಎಲ್ಲಾರು ಟಿಕೆಟ್ ತಗೊಂಡ್ರಿಲ್ಲ ನೋಡ್ರಿ, ಯಾರು ತಗೊಂಡಿಲ್ಲ ಹೇಳ್ರಿ, ಟಿಕೆಟ್ ಕೊಡ್ತಾನೆ. ಟಿಕೆಟ್ ತಗೊಲ್ಲಂಗ ಸುಮ್ಮನೆ ಕುಂದ್ರಬೇಡ್ರಿ.
ಏಯಪ್ಪ, ಏನ ಇಲ್ಲೇ ನಿಂದ್ರಸ, ಹಂಗ ಎಲ್ಲಿ ಮಟ್ಟ ತಗೊಂಡ್ ಹೊಂಟಿ? ಇದೆಲ್ಲ ಬಸ್ ಸ್ಟ್ಯಾಂಡ್ ಇಲ್ಲೇ ನಿಂದ್ರಸ. ಹೊಸದಾಗಿ ಬಂತಲ್ಲಿ ಇದಕ್ಕೇನು ಗೊತ್ತಾಗಲ್ಲ ಕಾಣಿಸುತ್ತೆ ಬಸ್ ಸ್ಟ್ಯಾಂಡ್ ಇನ್ನು ಅಲ್ಲೇ ಹೋತಿ ಇಷ್ಟು ದೂರ ಬಂದಿ ನೋಡಿ ನಾವೇನು ಮತ್ತೆ ಇನ್ನು ನಡ್ಕೊಂತ ಹೋಗ್ಬೇಕಾಗತ್ತೆ. ನಿಮ್ ನಿಲ್ಲಿಸ್ಕೋ ಏನ, ನಿಂದ್ರಸ. ಜಾಸ್ತಿ ಏನು ಅನ್ನಕ್ ಹೋಗ್ಬೇಡ, ಅವಂಗ ಕಣ್ಣಲ್ಲಿ ಗುರಾಯಿಸಿ ಬಿಡ್ತಾನ ನೋಡಿ ಮತ್ತಿನ್ನ. ಹೇಳ ಅಣ್ಣಾರಿಗೆ ತರ್ಬಸ್ ಅಂತ ಹೇಳಿ ಕಂಡಕ್ಟರ್ಗೆ, ಎಷ್ಟು ದೂರ ತಗೊಂಡ್ ಹೋದ್ ನೋಡಿ, ಬಸ್ ಸ್ಟ್ಯಾಂಡ್ ಅಲ್ಲೇ ಉಳಿತದ, ಇಲ್ಲಿ ಮಟ್ಟ ಬಂದಿ ನಾವು, ಮತ್ತೆ ನಡ್ಕೊಂತ ಹೋಗ್ಬೇಕಿನ ಅಲ್ಲಿಗೆ. ಹೇಳಂಗಟ.
ಹೇಳೇನ್ ತಡ್ರಿ ಅಕ್ಕಾರ, ತರ್ಬಸ್ತಾರ ಸೈಡಿಗೆ. ಹಂಗ ಎಲ್ಲಿ ಬೇಕಾದ್ರೆ ತರ್ಬಸಾಕ್ ಬರುವಂಗಿಲ್ಲ.
ಇಂಥ ಟೈಮ್ದಾಗನು ತಮಾಷೆನೇ ಈಕಿಗೆ. ಏನಲ್ಲ ಏನಿಲ್ಲ ಗಂಗಾ, ಅಲ್ಲಿಂದ ಹೇಳ ಮಳೆ ಆಗಲಿ ನಡ್ಕೊಂತ ಬರೋದು ಅದಾತೈತಿ ನನಗೆ.
ಹೊಸ್ದಾಗಿ ಬಂದಾರ ಪಾರವಕ್ಕ ಇವ್ ಕಂಡಕ್ಟರ್ ಡ್ರೈವರ್, ಹಂಗಾಗಿ ಬಸ್ ಸ್ಟ್ಯಾಂಡ್ ಎಲ್ಲ ಐತೆ ಅನ್ನೋದು ಗೊತ್ತ ಇಲ್ಲ ಇವ್ರಿಗೆ.
ನಮ್ಮನೇನು ಸಂತಿ ಮಾಡ್ಕೊಂಡು ಮನೆಗೆ ಹೋಗೋಂಗ್ ಮಾಡ್ತಾನೋ ಏನು ಇಲ್ಲಿ ಬಸ್ನಾಗ ಕುಂದ್ರೋಂಗ್ ಮಾಡ್ತಾನೋ. ಕಂಡಕ್ಟರ್ ಹೊಸ್ದಾಗಿ ಬಂದಾರ, ಕತಿ ಮುಗೀತ.
ತರುಬ್ತಿ ತಡ್ರಿ ಅಕ್ಕಾರ, ಅಟ್ಯಾಕ್ ಬಾಯ ಮಾಡಾಕತ್ತೀರಿ? ಇಲ್ಲೇ ಸೈಡ್ ಹಚ್ ಪೋ ಡ್ರೈವರ್ ಅಣ್ಣ, ಇಲ್ಲೇ ಸೈಡ್ ಹಚ್, ಭಯಾಕತ್ತಾರ ಇವ್ರ ಹೆಣ್ಮಕ್ಳು ನಮಗ. ಹಾ, ಇಳಿರಿ ಇಳಿರಿ ಎಲ್ಲಾರು, ಬಸ್ ಸ್ಟ್ಯಾಂಡ್ ಬಂತ ಇಳೀರಿ. ಧಾರವಾಡ ಬಸ್ ಸ್ಟ್ಯಾಂಡ್ ಬಂತ ನೋಡ್ರಿ, ಇಳಿರಿ ಕೆಳಗ್.
ನೋಡ್ ಪರ್ವಕ್ಕ ಮತ್ತು ಸುತ್ತಾದ ಬಂದ್ಕಾಸ್ ಮತ್ತು ಬಸ್ ಸ್ಟ್ಯಾಂಡ್ಗೆ ತೊಗೊಂಬಂದ್ರಿ ಇವ್ರು ನಮ್ಮನ್ನ. ಅಲ್ಲೇ ರಾಡ್ಯಾಗ ರೋಜನ್ಯಾಗ ದಾಟಿ ಬರೋ ತಪ್ಪು ಇಳಿ ತನಗ ಈಗ. ಬಾರ್ಲೆ ಪಂಕಜ, ಬಂದ್ ನಡಿಬೇಕ.
ಏಕ ಬರ್ತೇನೆ ತಡ್ರಿ, ನಾನು ನಿಮ್ಮ ಜೋಡಿನ.
ಬಾಲೆ, ಕೆಳಗೆ ಇಳದ್ ನಿಲ್ತಿ ಬಾ.
ಇವ ಕಾಲ್ ಜುಮ್ ಹಿಡಿದ್ಬಿಟ್ಟವ ಇವ.
Right right.